ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಸ್, ಇವತ್ತಿನ ದಿನ ನಾನು ಬಂದಿರೋದು ಒಂದು ಪ್ರಾಪರ್ಟಿ ಬಗ್ಗೆ ನಿಮಗೆ ಡೀಟೇಲ್ ಇನ್ಫಾರ್ಮೇಷನ್ ಅನ್ನ ಕೊಡಲಿಕ್ಕೆ. ಸಾಮಾನ್ಯವಾಗಿ ಹೂ ಕಟ್ಟೋರಾಗಿರ್ಬೋದು, ಆಟೋ ಓಡಿಸೋರಾಗಿರ್ಬೋದು, ಲೋವರ್ ಮಿಡಲ್ ಕ್ಲಾಸ್ಗಿನ್ನ ಮಿಡಲ್ ಲೋವರ್ ಮಿಡಲ್ ಕ್ಲಾಸ್ ಪೀಪಲ್ಸ್ಗೆ ಸಾಕಷ್ಟು ಜನಕ್ಕೆ ಸೈಟ್ ತಗೋಬೇಕು ಅಂತ ಆಸೆ ಇರುತ್ತೆ. ಬಟ್ ಆದರೆ ಸ್ವಲ್ಪ ಫೈನಾನ್ಷಿಯಲ್ ಪ್ರಾಬ್ಲಮ್ ಇರೋದ್ರಿಂದ ಸೈಟ್ ತೊಗೊಳಕ್ಕಾಗಲ್ಲ. ಅಟ್ಲೀಸ್ಟ್ ನಾನು ತೊಗೊಳಕ್ಕಾಗದೆ ಹೋದ್ರೆ ನನ್ನ ಮಕ್ಕಳು ಮೊಮ್ಮಕ್ಕಳಾದರೂ ಒಂದು ನಮ್ಮದೇ ಆದಂಥ ಸ್ವಂತ ಮನೇಲಿ ಇರಬೇಕು ಅಂತ ಎಲ್ಲರದೂ ಆಸೆ ಇದ್ದೇ ಇರುತ್ತೆ. ಸೊ ಇದು ಅದಕ್ಕೋಸ್ಕರ ಇವತ್ತಿನ ದಿನ ನಾನು ನಿಮಗೊಂದು ಬೆಸ್ಟ್ ಪ್ರಾಪರ್ಟಿಯನ್ನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾನು ಗ್ರೀನ್ ರೆಸಿಡೆನ್ಸಿಗೆ ಬಂದಿದ್ದೀನಿ. ಸೊ ಇಲ್ಲಿ ಸಾಕಷ್ಟು ಸೈಟ್ಗಳು ರೆಡಿ ಇದೆ. ಇನ್ನು ಒಂದು ನೂರ ಅರವತ್ತು ನೂರ ನಲ್ವತ್ತು ಸೈಟ್ ಏನೋ ಇದೆ ಅಂತ ಹೇಳ್ತಿದ್ರು. ಕಂಪ್ಲೀಟ್ ಡೀಟೇಲ್ಸನ್ನು ಕೇಳೋಣ. Zero percent E M I ಹಾಗೂ ಅತಿ ಕಡಿಮೆ ಬೆಲೆಗೆ ಜಸ್ಟ್ ಸಿಕ್ಸ್ ನೈಂಟಿ ನೈನ್ ರುಪೀಸ್ಗೆ ಪರ್ ಸ್ಕ್ವೇರ್ ಫೀಟ್ ಹಂಗೆ ಕೊಡ್ತಿದ್ದಾರೆ. ಸೊ ಏನೆಲ್ಲ ಫೆಸಿಲಿಟೀಸ್ ಇದೆ, ಏನೆಲ್ಲ ನಮ್ಗೆ ಕೊಡ್ತಿದ್ದಾರೆ, ಎಲ್ಲ ಡೀಟೇಲ್ಸನ್ನು ಕೇಳ್ಕೊಂಡು ಬರೋಣ ಬನ್ನಿ. ನಮಸ್ತೆ ಸಲೋಮಿ, ಹೇಗಿದ್ದೀರಿ?
ನಮಸ್ತೆ, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಓ ಸೂಪರ್ ಅಮ್ಮ. ಟೋಟಲ್ ಈಗ ಎಷ್ಟು ಪ್ಲಾಟ್ಸ್ ರೆಡಿ ಇದೆ ಇಲ್ಲಿ?
ಇಲ್ಲಿ ಟೋಟಲ್ ಆಗಿ ಇವಾಗ one forty plots ready ಇದೆ. ಹೌದು,
Okay okay. So ಈಗ ಕೆಲವ್ರಿಗೆ ಪರ್ಟಿಕ್ಯುಲರ್ ಆಗಿ ಈಸ್ಟೇ ಬೇಕು ಅಂತಾರೆ, ಕೆಲವರು ನಾರ್ತ್ ಬೇಕು ಅಂತಾರೆ, ಆ ಥರ ಏನಾದರೂ ಅವೈಲಬಿಲಿಟಿ ಇದೆ?
ಯಾವುದು ಬೇಕು ಅದನ್ನು ತಗೋಬೋದು. ಪ್ರತಿಯೊಂದಕ್ಕೂ ಸೇಮ್ ಅಮೌಂಟ್, ಯಾವುದೇ ಅಮೌಂಟ್ ಡಿಫ್ರೆನ್ಸ್ ಇರೋದಿಲ್ಲ.
Okay,
But whoever comes first ಅವರಿಗೆ.
ಅವ್ರಿಗೆ ಫಸ್ಟ್ ಪ್ರಿಯಾರಿಟಿ.
ಹೌದು,
ಓಕೆ, ಏನಿದೆ per square feet?
square feet it is six ninety nine ಅಷ್ಟೇ.
Six ninety nine per square feet. Okay, total ಎಷ್ಟು ಸೈಟ್ ಇದೆ?
ಹೌದು, ಟೋಟಲ್ ಆಗಿ ಒನ್ ಫಾರ್ಟಿ ಸೈಟ್ಸ್ ಇದೆ, ಅದರಲ್ಲಿ ಒನ್ ತರ್ಟಿ ಅವೈಲೇಬಲ್ ಇದೆ ಇವಾಗ.
ಓಕೆ, ಈಗ ಆಲ್ರೆಡಿ ಹತ್ತು ಬುಕ್ ಆಗೋಯ್ತಾ?
ಹೌದು,
ಸೂಪರ್, ಹತ್ತು ಬುಕ್ ಆಗ್ಬಿಟ್ಟಿದೆಯಂತೆ. ಇನ್ನು ನೂರ ಮೂವತ್ತು ಸೈಟ್ ಅವೈಲೇಬಲ್ ಇದೆ. ಬೇಗ ಬೇಗ ಬಂದು ನೀವು ಬುಕ್ ಮಾಡ್ಕೊಳ್ಳಿ ಆಯ್ತಾ. ಸೊ ಇಲ್ಲಿ ಏನೆಲ್ಲ ಫೆಸಿಲಿಟಿಯನ್ನ ಕೊಡ್ತೀರಾ?
ಫೆಸಿಲಿಟಿ ಅಂತ ಹೇಳಿದ್ರೆ ಇಲ್ಲಿ ಗೇಟ್ವೇ ಕಮ್ಯುನಿಟಿ ಇದೆ and twenty four bar seven ನಿಮಗೆ ಸೆಕ್ಯೂರಿಟಿ ಇದೆ. ಆ್ಯಂಡ್ ನೀವು ನೋಡ್ತಾ ಇರ್ಬೋದು ಇಲ್ಲಿ ಕರೆಂಟ್ ಫೆಸಿಲಿಟಿ ಕೂಡ ಇದೆ ಆ್ಯಂಡ್ ಈವನ್ ರೋಡ್ ರೆಡಿ ಇದೆ.
ಹೌದು, ಹ್ಞೂ,
ಇನ್ನೊಂದು ಟೂ ಇಯರ್ಸಲ್ಲಿ water facility and drainage facility ಕೂಡ ರೆಡಿ ಆಗುತ್ತೆ.
ಓಕೆ, ಹಾಂ, ಓಕೆ ಓಕೆ, ಸರಿಪ್ಪ. ಈಗ ಡೌನ್ ಪೇಮೆಂಟ್ ಎಷ್ಟು ಕೊಡಬೇಕಾಗತ್ತೆ?
Thirty percent down payment and rest of the amount seventy two months E M I ಅಲ್ಲಿ ಕಟ್ಬೋದು.
Okay,
ಪರ್ ಮಂತ್ ನಿಮಗೆ ಏಯ್ಟ್ ತೌಸಂಡ್ ಬೀಳುತ್ತೆ.
ಓ ಸೂಪರ್.
ಹೌದು,
ಹಂಗಿದ್ರೆ ಚೀಟಿ ಹಾಕೊಳ್ಳೋದ್ ಬದಲು ಸೈಟ್ಗೆ ಬಂಡವಾಳ ಹಾಕೋಬೋದು ಹಂಡ್ರೆಡ್ ಪರ್ಸೆಂಟ್.
ಸೈಟ್. ಹೌದು,
ಈಗ ಚೀಟಿ ಅಂತ ಅಂದ್ರೂ ಹತ್ತತ್ತು ಸಾವಿರ ಕಟ್ಕೊಂಡು ಹೋಗೋದಿರತ್ತೆ, ಐದು ಸಾವಿರ ಕಟ್ಕೊಂಡು ಹೋಗೋದಿರತ್ತೆ ಒಂದು ಲಕ್ಷಕ್ಕೆ ಹಾಕಿದ್ರೆ. ಅದ್ರ ಬದಲು ನೀವು ಇಲ್ಲೇ ಕಟ್ಕೊಂಡು ಹೋಗ್ತಾ ಇದ್ರೆ ಒಂದು ಸೈಟು ನಿಮ್ಗೆ ಆಗುತ್ತೆ, ನೆಕ್ಸ್ಟ್ ನಿಮ್ಮ ನೆಕ್ಸ್ಟ್ ಫ್ಯೂಚರ್ ಜನ್ರೇಷನ್ಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಇದು ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿ ಬರುತ್ತಮ್ಮ?
ಮಾಕಳಿ ಹತ್ರ.
ಮಾಕಳಿ ಹತ್ರ.
ಹೌದು, Near by ನಿಮಗೆ ಇಲ್ಲಿ ಟಾಟಾ ಹೆವೆನ್ ಅಪಾರ್ಟ್ಮೆಂಟ್ ಇದೆ and golden form resort ಇದೆ, A P M C market ಕೂಡ ಇದೆ.
ಓಕೆ, ಇಲ್ಲಿ near by? Okay okay, A P M. Okay, super. So ಎಲ್ಲ ನಿಮ್ಗೆ ಹತ್ರದಲ್ಲೇ ಇರೋದ್ರಿಂದ ನಿಮ್ಗೇನು ಅಷ್ಟು ದೂರ ಅಂತ ಅನ್ಸೋದಿಲ್ಲ.
ಹೌದು,
ನಿಮಗೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಇಲ್ಲಿಂದ ಕಾರಲ್ಲಿ ಹೋಗ್ಬಿಟ್ರೆ ನಿಮಗೆ ಮೇನ್ ರೋಡ್ ಸಿಕ್ಬಿಡುತ್ತೆ. ಇಲ್ಲಿ ನಿಮ್ಗೆ ಎಲ್ಲ ಥರ ನಿಮಗೆ ಗ್ರಾಸರಿಗೆ ಬೇಕಾ ಬರುವಾಗ ಸ್ಕೂಲ್ಸ್, ಕಾಲೇಜ್, ಅಪಾರ್ಟ್ಮೆಂಟ್ಗಳು ಕೂಡ ಇದ್ದಾವೆ. ನಿಮಗೆ ಏನಾದರೂ ನೆಮ್ಮದಿಯಾಗಿ ಪ್ರಶಾಂತವಾಗಿರುವಂತಹ ಜಾಗ ಬೇಕು, ಬೆಳಗ್ಗೆ ಹೊತ್ತು ನವಿಲ್ಗಳು ಬರಬೇಕು, ಕಾಗೆಗಳು ಕಾಣಿಸ್ಬೇಕು, ಗುಬ್ಬಚ್ಚಿಗಳು ಕಾಣಬೇಕು ಅಂದರೆ ಡೆಫಿನೆಟ್ಲಿ ಈ ಥರ ಒಂದು ಪೀಸ್ಫುಲ್ ಆಗಿರುವ ಗ್ರೀನರಿ ಪ್ಲೇಸನ್ನು ನೀವು ಆಯ್ಕೆ ಮಾಡ್ಕೋಬಹುದು ಸೈಟ್ ಆಗಿ. ಆಗಲೇ ಎಷ್ಟು ಸೈಟ್ ಅಂತ ಹೇಳಿದ್ರಿ ನೀವು?
One forty sites available, ಹೌದು.
One forty sites. Okay, ಯಾವಷ್ಟು ಸ್ಕ್ವೇರ್ ಫೀಟ್ಸ್ ಎಲ್ಲ ಅವೈಲೇಬಲ್ ಇದೆ?
ತರ್ಟಿ ಬೈ ಫಾರ್ಟಿ ಮಾತ್ರ ಅವೈಲೇಬಲ್ ಇರೋದು, ಹೌದು.
ಮಾತ್ರ. ಓಕೆ, ಬೇರೆದು ಯಾವುದು ಇಲ್ಲ? ಫಾರ್ಟಿ, ಸಿಕ್ಸ್ಟಿ, ಫಿಫ್ಟಿ, ತರ್ಟಿ ಆ ಥರ ಯಾವುದು ಅವೈಲೇಬಲ್ ಇಲ್ಲ.
ಇಲ್ಲ ಇಲ್ಲ, ಖಂಡಿತ
ಓನ್ಲಿ ತರ್ಟಿ ಫಾರ್ಟಿ ಮಾತ್ರ ನಿಮಗೆ ರೈಟ್ ನಾವು ಅವೈಲೇಬಲ್ ಇದೆ.
ಹೌದು.
ಸೊ ಇದು ಡಾಕ್ಯುಮೆಂಟೇಶನ್ ಎಲ್ಲ ಹೇಗೆ?
ಇವಾಗ ನೀವು ಬಂದು ನಿಮಗೆ ಪರ್ಟಿಕ್ಯುಲರ್ ಆಗಿ ಒಂದು ಸೈಟ್ ಇಷ್ಟ ಆಗುತ್ತೆ ಅಂತ ಹೇಳಿದ್ರೆ ನೀವು ತರ್ಟಿ ಪರ್ಸೆಂಟ್ ಡೌನ್ ಪೇಮೆಂಟ್ ಕಟ್ಟಬೇಕು.
Okay.
Thirty percent down payment ಕಟ್ಟಿದ ನಂತರ ನಾವು ನಿಮಗೆ ಡಾಕ್ಯುಮೆಂಟ್ ಕೊಡ್ತೀವಿ.
ಹ್ಞೂ ಹ್ಞೂ
ಅದನ್ನು ನೀವು ಲಾಯರ್ ಹತ್ರ ತೊಗೊಂಡು ಹೋಗಿ ಲೀಗಲಿ ಏನು ವೆರಿಫಿಕೇಷನ್ ಮಾಡಬೇಕು ಅದನ್ನು ಮಾಡ್ಕೋಬೋದು. ನಂತರ ಕಂಟಿನ್ಯೂ ಪ್ರೊಸೀಜರ್ ಮಾಡ್ತೀವಿ.
ಓಕೆ, ಸೊ ಹಂಗಂತ ಅಂದರೆ ನೀವು ಫಸ್ಟು ನಿಮಗೆ ಯಾವ್ದು ಸೈಟ್ ಇಷ್ಟ ಆಗುತ್ತೆ ಓಕೆ ಅಂತ ಆದಮೇಲೆ ಖಂಡಿತವಾಗ್ಲೂ ಒನ್ ಸೆಟ್ ಆಫ್ ಡಾಕ್ಯುಮೆಂಟ್ಸನ್ನು ತೆಗೆದುಕೊಂಡು ಹೋಗಿ ಲಾಯರ್ ಹತ್ರ ನೀವು ಲೀಗಲ್ ತೊಗೊಳ್ಳಿ. ಲೀಗಲ್ ಬಂತು ಅಂದರೆ ಡೆಫಿನೆಟ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಲೀಗಲ್ ಬಂದಿಲ್ಲ ಅಂತ ಅಂದರೆ ಇನ್ ಕೇಸ್?
ಲೀಗಲ್ ಬಂದಿಲ್ಲ ಅಂತ ಏನಾದರೂ ಆದರೆ ಡೌನ್ ಪೇಮೆಂಟ್ ನೀವು ಏನು ತರ್ಟಿ ಪರ್ಸೆಂಟ್ ಕಟ್ಟಿರ್ತೀವ ಕಟ್ಟಿರ್ತೀರಾ ಅದನ್ನು ಕಂಪ್ಲೀಟ್ ಆಗಿ ನಿಮಗೆ ವಾಪಸ್ ಕೊಡ್ತೀವಿ.
ಓಕೆ, ಸೊ ಹಾಗಾಗಿ ಏನು ಭಯ ಇಲ್ಲ, ಪಕ್ಕಾ ಕೊಡ್ತೀರಾ ಹಿಡ್ಕೊಳ್ಳೋದು?
ಏನು ಭಯ ಇಲ್ಲ, Without any dis deduction.
Okay, fine. So ಈಗ ಇನ್ ಕೇಸ್ ನಮ್ಮವ್ರು ಯಾರೋ ನೋಡೋಕೆ ಬರಬೇಕು, ಸೊ ಏನಾದರೂ ಫೆಸಿಲಿಟಿ ಅರೇಂಜ್ ಮಾಡ್ತೀರಾ ಅಥವಾ ದುಡ್ಡು ಏನಾದರೂ ಕೊಡಬೇಕಾ?
ಇಲ್ಲ ಇಲ್ಲ, ಖಂಡಿತವಾಗಿಯೂ ನಿಮ್ಮನ್ನು ಪಿಕಪ್ ಮಾಡೋದು, ಡ್ರಾಪ್ ಮಾಡೋದು ಆ ಜವಾಬ್ದಾರಿ ನಮ್ಮದಾಗಿರುತ್ತೆ.
ಓಕೆ.
ಯಾವುದೇ ಅಮೌಂಟ್ ನೀವು ಪೇ ಮಾಡಬೇಕಂತ ಇರೋದಿಲ್ಲ.
ಹ್ಞೂ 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 ಓಕೆ. ಏನು ಖಾತಾ ಬರುತ್ತಪ್ಪ ಇದು?
ಈ ಖಾತಾ ಬರುತ್ತೆ, ಹೌದು.
ಈ ಖಾತಾ ಬರುತ್ತೆ. ಓಕೆ, ಮತ್ತೆ?
ಡಿ ಸಿ ಕನ್ವರ್ಷನ್ ಕೂಡ ರಿಜಿಸ್ಟ್ರೇಷನ್ ಟೈಮಲ್ಲಿ ಮಾಡಿಕೊಳ್ಳಲಾಗುತ್ತೆ,
ಓಕೆ, ಸೊ ಈಗ ಡಿ ಸಿ ಕನ್ವರ್ಷನ್ನು ರಿಜಿಸ್ಟ್ರೇಷನ್ ಟೈಮಲ್ಲಿ ನಿಮಗೆ ಮಾಡಿಕೊಡ್ತೀವಿ.
ಮಾಡಿಕೊಡ್ತೀವಿ, ಹೌದು.
Okay, fine. ಈಗ ಡಿ ಸಿ ಕನ್ವರ್ಷನ್ಗೆ ಎಷ್ಟು ಟೈಮ್ ತೊಗೋಬೋದು?
Two years,
Two years. So ಅಂದರೆ ಈಗ ಡಿ ಸಿ ಕನ್ವರ್ಷನ್ನ ರಿಜಿಸ್ಟ್ರೇಷನ್ ಟೈಮಲ್ಲಿ ಮಾಡಿಸ್ಕೊಡ್ತೀರಾ, ಎರಡು ವರ್ಷ ಟೈಮ್ ಬೇಕು.
ಹೌದು ಹೌದು.
Okay, fine. S, ನೋಡಿದ್ರಿ ಅಲ್ವಾ ಸ್ನೇಹಿತರೆ, ಇಷ್ಟೊಳ್ಳೆ ಇನ್ಫಾರ್ಮೇಷನ್ ಕೊಟ್ಟರು. Thank you.
Thank you so much.
ನೋಡಿದ್ರಿ ಅಲ್ವಾ ಸ್ನೇಹಿತರೆ, ನಿಜವಾಗ್ಲೂ ಏನಾದರೂ ನೀವು ಇನ್ವೆಸ್ಟ್ಮೆಂಟ್ ಪರ್ಪಸ್ ನೋಡ್ತಿದ್ದೀರಾ ಅಂತ ಅಂದರೆ ಖಂಡಿತವಾಗ್ಲೂ ಇಲ್ಲಿ ಒಂದ್ಸತಿ ಇನ್ವೆಸ್ಟ್ಮೆಂಟ್ ಮಾಡಬಹುದು. ಈ ಗ್ರೀನ್ ರೆಸಿಡೆನ್ಸಿ ಏನಿದೆ ನಿಜವಾಗ್ಲೂ ಗ್ರೀನರಿ ಆಗೇ ಇದೆ, ಸುತ್ತಮುತ್ತಲು ಹಸ್ರು. ಮತ್ತೆ ನವಿಲ್ಗಳು ನೋಡಿದ್ವಿ ಬರ್ತಾ ನಾವು, ನವಿಲ್ಗಳು ಕೂಡ ಇಲ್ಲಿ ಬರ್ತಾ ಇರುತ್ತೆ, ವಿಸಿಟರ್ಸ್ ತರ ಬಂದ್ ಬಂದ್ ನವಿಲ್ ಕೂಡ ಹೋಗ್ತಾ ಇರುತ್ತೆ. ಈಗ ಆಲ್ರೆಡಿ ಸಾಕಷ್ಟು ಸೈಟ್ಗಳು ಬುಕ್ಕಿಂಗ್ ಆಗಿದೆ. ಇನ್ನು ನೂರ ಮೂವತ್ತು ಸೈಟ್ ಇರೋದ್ರಿಂದ ನೀವು ಆರಾಮ್ಸೆ ನಿಮ್ಗೆ ಯಾವ್ದು ಬೇಕು ನೋಡ್ಬಿಟ್ಟು ಬುಕ್ ಮಾಡ್ಕೋಬಹುದು. ಎಸ್, ನೋಡಿದ್ರಿ ಅಲ್ವಾ, ತುಂಬಾ ಜನ ನೋಡಕ್ ಬಂದಿದ್ದಾರೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸೊ ಇನ್ ಕೇಸ್ ನಿಮ್ಗೆ ಏನಾದರೂ ಇಷ್ಟ ಆಯ್ತು ಅಂದ್ರೆ ಖಂಡಿತವಾಗ್ಲೂ ಒಮ್ಮೆ ವಿಸಿಟ್ ಮಾಡಿ, ವಿಸಿಟ್ ಮಾಡಿಬಿಟ್ಟು ನಿಮಗೆ ಓಕೆ ಅಂತ ಅಂದ್ರೆ ನೆಕ್ಸ್ಟ್ ಪ್ರೊಸೀಜರನ್ನು ನೀವು ಮಾಡ್ಕೋಬಹುದು. I hope ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದು ಮರಿಬೇಡಿ. Thank you, bye.